ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇದು ನೀವು ನೋಡ್ತಾ ಇರೋದು ಉಜಿರೆನಲ್ಲಿರೋ ಸೂರ್ಯ ದೇವಾಲಯ. ಇಲ್ಲಿ ಬೇರೆ ಬೇರೆ ರಾಜ್ಯಗಳಿಂದ, ತುಂಬ ತುಂಬ ದೂರದ ಊರುಗಳಿಂದ ಇಲ್ಲಿಗೆ ಜನ ಬರ್ತಾರೆ. ಇಲ್ಲಿ ಏನಾದರೂ ಅಂದ್ಕೊಂಡ್ರೆ ನೆರವೇರುತ್ತೆ. ನಮ್ಮ ಹರಕೆ, ನಮ್ಮ ಏನಾದ್ರು ಒಂದು ಅನಿಸಿಕೆಗಳಿದ್ದರೆ ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅವರ ಹರಕೆಗಳು ಅಥವಾ ಅವರ ಒಂದು ಅನಿಸಿಕೆಗಳು ನೆರವೇರಿದಾಗ ಇಲ್ಲಿ ಬಂದು ಜನ ತಮ್ಮ ಹರಕೆಗಳನ್ನು ತೀರಿಸ್ತಾರೆ. ಇಲ್ಲಿ ಮಣ್ಣಿನ ಪ್ರತಿಮೆಗಳನ್ನು ಸಹ ಕೊಡ್ತಾರೆ. ತಾವು ಅಂದ್ಕೊಂಡಿದ್ದಂತಹ ಕಾರ್ಯಗಳು ಸಿದ್ಧಿಸಿದಾಗ ಇಲ್ಲಿನ ಪ್ರತಿಮೆಗಳನ್ನ ತೆಗೆದುಕೊಂಡೋಗಿ ದೇವರಿಗೆ ಅರ್ಪಿಸ್ತಾರೆ. ಇದು ತುಂಬಾ ಚೆನ್ನಾಗಿದೆ. ಒಳ್ಳೆ ಪ್ರಕೃತಿಯ ಮಡಿಲಲ್ಲಿ ಈ ದೇವಸ್ಥಾನ ಇದೆ. ಧರ್ಮಸ್ಥಳದಿಂದ ಆಟೋ ಸಿಗುತ್ತೆ ಮತ್ತು ಕ್ಯಾಬ್ ಸಹ ಮಾಡಿಕೊಂಡು ಬರಬಹುದು. ಬಸ್ಸುಗಳು ಇರೋದು ಕಡಿಮೆ ಅನಿಸುತ್ತೆ. ನಾವು ಆಟೋನಲ್ಲಿ ಹೋಗಿದ್ವಿ, ತುಂಬಾ ಚೆನ್ನಾಗಿದೆ. ಇದು ಬಂದು ಸೌತಡ್ಕ ಗಣಪತಿ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿನಲ್ಲಿ ಇದೆ. ಈ ಮಹಾಗಣಪತಿ ಕ್ಷೇತ್ರಕ್ಕೆ ತುಂಬ ಜನ, ತುಂಬಾ ಜನ ಬರ್ತಾರೆ ಎಲ್ಲ ಕಡೆಯಿಂದನೂ. ಈ ದೇವರಿಗೆ ಯಾವುದೇ ರೀತಿಯ ಗೋಡೆಗಳಾಗಲಿ ಅಥವಾ ಮೇಲ್ಛಾವಣಿಯಾಗಲಿ ಇಲ್ಲ. ಇದು ತೆರೆದ ಬಯಲಲ್ಲಿ ಈ ಮಹಾಗಣಪತಿ ಪ್ರತಿಷ್ಠಾಪನೆ ಆಗಿದೆ. ಈ ಗಣಪತಿಗೆ ಸೌತೆಕಾಯಿಯನ್ನು ನೈವೇದ್ಯವಾಗಿ ಅರ್ಪಿಸ್ತಾರೆ. ಇಲ್ಲಿ ತೆಂಗಿನಕಾಯಿ ಅರ್ಪಿಸೋದು ತುಂಬಾ ಕಡಿಮೆ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ ಸಹ. ಒಂದು ಅಂದರೆ ಕಾಡಿನ ಮಧ್ಯದಲ್ಲಿ ನೆಲೆಸಿರೋ ಥರ ಕಾಣಿಸುತ್ತೆ. ಇಲ್ಲಿ ಬರೋ ಜನಗಳು ತಮ್ಮ ಹರಕೆಗಳನ್ನು ತೀರಿಸೋದಕ್ಕೆ ಗಂಟೆಗಳನ್ನು ಈ ರೀತಿ ಸುತ್ತಲೂ ಕಟ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.